ಹಾಂ ಹಲೋ, ನಾನು ನಿಮ್ಮ ಜೀವನ್, ನೀವು ನೋಡ್ತಾ ಇದ್ರೆ Agri life Jeevan YouTube channel. So ಇವತ್ತಿನ ಒಂದು ವಿಡಿಯೋದಲ್ಲಿ ಏನಪ್ಪ ಅಂದ್ರೆ ಮಣ್ಣಿನ ಸವಕಳಿ ಬಗ್ಗೆ ನಾನು ನಿಮ್ಗೆ ಹೇಳ್ತೇನೆ. ಮಣ್ಣಿನ ಸವಕಳಿ ನೀವು ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಆಗ್ಯದ ಅಂಥೇಳಿ. ಸೊ ಇದೇನಪ್ಪ ಅಂದ್ರೆ ಮಳೆದಿಂದ ನಿಮ್ಮ ಮಣ್ಣಿನ ಏನಪ್ಪ ಅಂದ್ರೆ ಗಾಳಿ ಅಥವಾ ನೀರಿಂದ ಕೂಡ ನಿಮ್ಮ ಮಣ್ಣು ಸವಿತಾನೆ ಇರ್ತದೆ, ಒಂದರಿಂದ ಇನ್ನೊಂದು ಕಡೆ ಹೋಗ್ತಾ ಇರೋದು ಮಣ್ಣಿನ ಸವಕಳಿ ಅಂತಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮೊನ್ನೆ ಧಾರವಾಡದಲ್ಲಿ ಆದಂಥ ಮಳೆಯಿಂದ ಎಲ್ಲ ಮಣ್ಣು ಈ ರೀತಿ ಹೋಗಿಬಿಟ್ಟದ. ಸೊ ಈ ರೀತಿ ಮಣ್ಣು ಹೋದೆ ಏನಪ್ಪ ಅಂದ್ರೆ ಇಲ್ಲಿ ಮ- ಬೆಳೆ ಬೆಳೆಯಂಗಿಲ್ಲ, ಮತ್ತು ಇದೇನು ಮಣ್ಣು ಹೋಗಿ ನಿಂದಿರ್ತದಲ್ಲ ನೀವು ನೋಡ್ತಾ ಇರ್ಬೋದು ಅಲ್ಲಿ. ಸೊ ಆ ದಂಡಿ ಕೂಡ ನೀವು ಇದು ಬೆಳೆ ಬೆಳೆಯಂಗಿಲ್ಲ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಎರಡನೇ ಭಾಗ ವೇಟ್ ಮಾಡ್ಬೇಕು ನಾವು.
ಯಾಕಂತಂದು ಏನೋ ನ್ಯೂಟ್ರಿಯೆಂಟ್ ಕಂಟೆಂಟ್ ಇರ್ತಾವಲ್ಲ, ಅದು ಮ್ಯಾಲಿಂದ ಒಂದು ಹದಿನೈದರಿಂದ ಇಪ್ಪತ್ತು ಸೆಂಟಿಮೀಟ್ರ್ ಒಳಗೆ ಮಾತ್ರ ಇರ್ತಾವೆ. ಸೊ ಈ ರೀತಿ ಹದಿನೈದರಿಂದ ಇಪ್ಪತ್ತು ಸೆಂಟಿಮೀಟ್ರ್ ಜಾಸ್ತಿ ಇಲ್ಲಿಂದ ಮಣ್ಣು ಹೋತಂದ್ರೆ ಇಲ್ಲಿ ನ್ಯೂಟ್ರಿಯೆಂಟ್ ಕಮ್ಮಿ ಇರ್ತಾವೆ. ಆಮೇಲೆ ಇದು ಪೂರ ಎಲ್ಲ ಹಾರ್ಡ್ ಆಗಿಬಿಟ್ಟಿರ್ತೈತೆ. ಇಲ್ಲೊಂದು ಏನಪ್ಪ ಅಂದ್ರೆ ಬೇರುಗಳು ಸುಖ ನೀವು ನೆಲದಲ್ಲಿ ಅವು ಸರಿಯಾಗಿ ಹೋಗಂಗಿಲ್ಲ, ಗಾಳಿ ಆಡೋದಕ್ಕೆ ಅದು ಕೂಡ ನಿಮ್ಮದು ಬೆಳೆ ಬೆಳೆಯಂಗಿಲ್ಲ. ಇನ್ನೊಂದು ಏನು ಏನಪ್ಪ ಅಂದ್ರೆ ನೀವು ಅಲ್ಲಿ ಮಣ್ಣು ಹೋಗಿರ್ತದಲ್ಲ, ಸೊ ಅಲ್ಲಿಂದ ಮಣ್ಣೆಲ್ಲ ಏನಪ್ಪ ಅಂದ್ರೆ ಇಲ್ಲಿ ಬಂದುಬಿಡ್ತದೆ, ನೋಡ್ತಾ ಇರ್ಬೋದು ಹಿಂದೆಲ್ಲ. ಸೊ ಇಲ್ಲಿನ ಏನಪ್ಪ ಅಂದ್ರೆ ಬೆಳೆ ಬೆಳೆಯಂಗಿಲ್ಲ. ಯಾಕೆ ಜಾಸ್ತಿ ಬೆಳೆಯಂಗಿಲ್ಲ ಅಂದ್ರೆ ನೀವು ಮತ್ತೆ ಮಳೆ ಆತಂದ್ರೆ ಎಲ್ಲ ನೀರು ಬಂದು ಇಲ್ಲಿ ನಿಂದಿರ್ತದೆ. ಅದಲ್ಲದೆ ಏನಪ್ಪ ಅಂದ್ರೆ ಇಲ್ಲೆಲ್ಲ ಪೂರ ಸೂಕ್ಷ್ಮ ಕಣಗಳು ಏನು ಮಣ್ಣಿನೆಲ್ಲ ಇಲ್ಲೇ ಬಂದಿರ್ತವೆ. ಸೊ ಅದು ಏನು ಗಾಳಿ ಆಡಂಗಿಲ್ಲ, ಸಿಮೆಂಟ್ ಟೈಪ್ ಆಗಿಬಿಡ್ತದೆ. ಸೊ ಅದರಿಂದ ಕೂಡ ನೀವು ಬೆಳೆ ಬೆಳೆಯಂಗಿಲ್ಲ. ಸೊ ಇದನ್ನು ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಮತ್ತು ಏನು ಮಾಡ್ಬೇಕು ಅಂತೇಳಿ ನಿಮ್ಗೆ ಫುಲ್ ವಿಡಿಯೋ ಬೇಕಾಗಿದ್ರೆ ಸೊ ಕಮೆಂಟ್ ಮಾಡಿ ಮಣ್ಣಿನ ಸಂರಕ್ಷಣೆ ಅಂಥೇಳಿ. Thank.